Hello friends, ಎಲ್ಲರಿಗೂ ಕವಿತಾ ಸುರೇಶ್ ಮಾಡುವ ನಮಸ್ಕಾರ. ಇವತ್ತು ನಾನು ಯಾವುದೇ chemical powder ಬಳಸದೆ ಮನೆಯಲ್ಲೇ ಇರುವ ಸಾಮಗ್ರಿಗಳಿಂದ ರುಚಿಯಾದ ಸೋಯಾ ಚಂಕ್ ಮಂಚೂರಿ ಹೇಗೆ ಮಾಡುವುದು ಎಂದು ತಿಳಿಸಿಕೊಡ್ತಾ ಇದ್ದೀನಿ. ಎರಡು ಕಪ್ ಸೋಯಾ ಚಂಕನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ನೀರನ್ನು ಹಿಂಡಿ ಇದಕ್ಕೆ ಸ್ವಲ್ಪ ಉಪ್ಪು, ಸಣ್ಣ ಕಪ್ ಕಾರ್ನ್ಫ್ಲೋರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿ ಮಿಕ್ಸ್ ಮಾಡಿ. ಬಾಣಲೆಯಲ್ಲಿ ಎಣ್ಣೆ ಬಿಸಿಯಾದಾಗ ಸೋಯಾ ಚಂಕನ್ನು ಫ್ರೈ ಮಾಡಿ ತೆಗೆದಿಡಿ. ಮಿಕ್ಸಿಗೆ ಸಣ್ಣ ತುಂಡು ಶುಂಠಿ, ಒಂದು ಸ್ಪೂನ್ ಜೀರಿಗೆ, ನೆಲ್ಲಿಕಾಯಿ ಗಾ ನೆಲ್ಲಿ ಗಾತ್ರ ಹುಣಸೆ ಹಣ್ಣು, ಆರು ಎಸಳು ಬೆಳ್ಳುಳ್ಳಿ, ಉಪ್ಪು ಹಾಗೂ ನೀರಿನಲ್ಲಿ ನೆನೆಸಿದ ಬ್ಯಾಡಗಿ ಮೆಣಸನ್ನು ರುಬ್ಬಿ. ಇವಾಗ ಮಸಾಲೆ ರೆಡಿಯಾಗುತ್ತೆ. ಅದೇ ರೀತಿ ಟೊಮೆಟೊ ಪ್ಯೂರಿ ಮಾಡಲಿಕ್ಕೆ ಮಿಕ್ಸಿಯಲ್ಲಿ ಎರಡು ಟೊಮೆಟೊವನ್ನು ಮಿಕ್ಸಿ ಮಾಡಿ ಟೊಮೆಟೊ ಪ್ಯೂರಿ ತಯಾರಿಸಿ. ಒಂದು ಬಾಣಲೆಯಲ್ಲಿ ಎಣ್ಣೆ ಬಿಸಿ ಮಾಡಿ ನೀರುಳ್ಳಿಯನ್ನು ಫ್ರೈ ಮಾಡಿ. ನೀರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಕ್ಯಾರೆಟನ್ನು ಹಾಕಿ ಫ್ರೈ ಮಾಡಿ. ನೀರುಳ್ಳಿ ಹಾಗೂ ಕ್ಯಾರೆಟ್ ಚೆನ್ನಾಗಿ ಫ್ರೈ ಆದ ಮೇಲೆ ಮಿಕ್ಸಿ ಮಾಡಿದ ಮಸಾಲೆಯನ್ನು ಅದಕ್ಕೆ ಹಾಕಿ ಫ್ರೈ ಮಾಡುತ್ತಾ ಟೊಮೆಟೊ ಪ್ಯೂರಿ ಮಸಾಲೆಯನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡುತ್ತಾ ಇರಬೇಕು. ಇಲ್ಲಿ ವಿನೆಗರ್ ಆಗಲಿ, ಸೋಯಾ ಸಾಸ್, ಟೊಮೆಟೊ ಸಾಸ್ ಹಾಗೂ ಚಿಲ್ಲಿ ಸಾಸು ಬಳಸಿಲ್ಲ. ನೀರುಳ್ಳಿ, ಕ್ಯಾರೆಟ್ ಫ್ರೈ ಆದ ಮೇಲೆ ಚಿಲ್ಲಿ ಮಸಾಲ ಹಾಗೂ ಟೊಮೆಟೊ ಪ್ಯೂರಿ ಹಾಕಿ ಪುನಃ ಚೆನ್ನಾಗಿ ಫ್ರೈ ಮಾಡುತ್ತಾ ಚಿಲ್ಲಿ ಹಾಕು ಟೊಮೆಟೊ ಪ್ಯೂರಿ ಎಣ್ಣೆ ಬಿಟ್ಟಾಗ ಫ್ರೈ ಮಾಡಿದ ಸೋಯಾ ಚಂಕ್ ಹಾಕಿ ಮಿಕ್ಸ್ ಮಾಡುತ್ತಾ ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಉದುರಿಸಿದರೆ ರುಚಿಯಾದ ಮನೆಯಲ್ಲೇ ಇರುವ ಸಾಮಗ್ರಿಗಳಿಂದ ತಯಾರಾದ ಆರೋಗ್ಯಕರವಾದ ಸೋಯಾ ಚಂಕ್ ಮಂಚೂರಿ ತಿನ್ನಲು ready. Thank you for watching my channel.